ಹಲೋ ಎಲ್ಲರಿಗೆ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ನೆಮ್ಮದಿಯಾಗಿ, ಆರಾಮಾಗಿ, ಖುಷಿಯಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ನೆಮ್ಮದಿಯಾಗಿ ಖುಷಿಯಾಗಿದ್ದೀನಿ. ಸೊ ಇನ್ನು ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಒಂದು ಸ್ಮಾಲ್ ವಿಡಿಯೋ ಮಾಡ್ತಾ ಇದ್ದೀನಿ, ಒಂದು ಟೂ ಮಿನಿಟ್ಸ್ ಅಷ್ಟು ವಿಡಿಯೋ. ಸೊ ಇವತ್ತು ನಾನು ಲಾಸ್ಟ್ ಟೈಮ್ ಕೂಡ ಈ ವಿಡಿಯೋನ ಮಾಡಿದ್ದೆ, ನಿಮಗೆಲ್ಲ ಅದ್ರ ಬಗ್ಗೆ ತೋರಿಸಿ ಎಕ್ಸ್ಪ್ಲೈನ್ ಮಾಡಿದ್ದೆ.
ಓ ಭ್ರಮೆ.
ಸೊ ಇವತ್ತು ಕೂಡ ಅದೇ ವಿಡಿಯೋನ ಡೀಟೇಲ್ ಆಗಿ ಹೇಳೋಣ ಅಂತ. ಸೊ ಫೇಸ್ ಲಿಫ್ಟರ್ ಫೇಸ್ನ ಚೆನ್ನಾಗಿ ಲಿಫ್ಟ್ ಮಾಡುತ್ತೆ, ಫೇಸ್ನ ಲಿಫ್ಟ್ ಮಾಡುತ್ತೆ, ಹಾಗೆ ಫೇಸಲ್ಲಿರೋ ಫ್ಯಾಟನ್ನು ಇದು ಕಮ್ಮಿ ಮಾಡುತ್ತೆ. ಓಕೆ, ಇವತ್ತು ಥಿಯರಿಗಿಂತ ಪ್ರಾಕ್ಟಿಕಲ್ ನೀಟಾಗಿ ತೋರಿಸ್ತೀನಿ. ಪ್ರಾಕ್ಟಿಕಲ್ ಆಗಿ ಬನ್ನಿ ಮತ್ತೆ ಸ್ಟಾರ್ಟ್ ಮಾಡಿಬಿಡೋಣ. ಆಲ್ರೆಡಿ ಒಂದ್ಸರಿ ಮಾಡಿದ್ದೆ, ಸೊ ಅದು ಗೊತ್ತಾಗ್ತಾ ಇದೆ ಎಫೆಕ್ಟ್ ಹೇಗೆ ಇದೆ ಅಂತ. ಸೊ ಒಂದು ನಿಮಿಷ ಕೂರಿಸ್ಕೊಂಡಿದ್ದೆ, ಸೊ ಫುಲ್ ರೆಡ್ ಆಗಿಬಿಟ್ಟಿದೆ. ಇದು ಕಾಮನ್, ಕೆಲವರು ಫೇಸ್ ಲಿಫ್ಟ್ ಮಾಡಿದ್ರೆ ಈ ಥರ ಹಾಕೊಂಡ್ರೆ ಜಾಸ್ತಿ ಟೈಮು ರೆಡ್ ಆಗುತ್ತೆ, ರೆಡ್ ಆದ್ರೇ ಅದು ಎಫೆಕ್ಟ್ ಆಗೋದು. ಸೊ ಅದಾದಮೇಲೆ ಒಂದು ಕಮ್ಮಿ ಆಗುತ್ತೆ, ನಾವೆಷ್ಟು ಟೈಮ್ವರೆಗೆ ಹಾಕೋತೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಓಕೆ, ನನಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಪಾರ್ಟಲ್ಲಿ ಫ್ಯಾಟ್ ಇಲ್ಲ, ತುಂಬ ಫ್ಯಾಟೇ ಇಲ್ಲ. ಹೇಳಬೇಕಂದ್ರೆ ತುಂಬ ಕಮ್ಮಿ ಫ್ಯಾಟ್ ಇದೆ. ಬಟ್ ನಾನು ಇದಕ್ಕೂ ಕೂಡ ಯೂಸ್ ಮಾಡ್ತೀನಿ. ನನಗೆ ಫ್ಯಾಟ್ ಇರೋ ಪ್ಲೇಸ್ ಬಂದು ಈ area and jaw line, double chin area. So ಅಲ್ಲಿಗೆ ನಾನು ಜಾಸ್ತಿ ವರ್ಕೌಟ್ ಅಂದರೆ ಫೇಸ್ ಲಿಫ್ಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದನೇ ಸ್ಟಾರ್ಟ್ ಮಾಡಿಬಿಡೋಣ. ನೀವು ಐಬ್ರೋನು ಕೂಡ ಲಿಫ್ಟ್ ಮಾಡ್ಕೋಬೋದು. ಕೆಲವ್ರಿಗೆ ಇಲ್ಲಿ ಫ್ಯಾಟ್ ಇರುತ್ತೆ, ಇಲ್ಲಿ ಇಲ್ಲಿ ಫ್ಯಾಟ್ ಇರುತ್ತೆ, ಇಲ್ಲಿ ಫ್ಯಾಟ್ ಇರುತ್ತೆ. ಸೊ ಅದನ್ನು ನೀವು ಲಿಫ್ಟ್ ಮಾಡ್ಕೊಬೋದು. ಯಾರೋ ನಾ ಯಾರೋ ಕನಸಲ್ಲಿ ಇರದಾಗ ನನ್ನವಳ ಮನಸ್ಸಲ್ಲಿ ನಮಗೆ ಬೇಕಿತ್ತು ಜಾಗ, ಹೃದಯ ಮೌನ ಮಾತು ಹೇಗೆ ಆಡಲಿ.
ನನಗೆ ಇಲ್ಲೂ ಕೂಡ ಇಲ್ಲಿ ಫ್ಯಾಟ್ ಜಾಸ್ತಿ ಇದೆ. ನೀವು ಇದು ನಾನು ಮಾಡೋಕ್ಕಾಗಿಲ್ಲ, ಇಲ್ಲಿ ಮಾತ್ರ ಫ್ಯಾಟ್ ಇದೆ ಅನ್ನೋರು ಡೈಲಿ ಎದ್ದ ತಕ್ಷಣ, ಸಾರಿ ಕೋಲ್ಡ್ ಆಗ್ಬಿಟ್ಟಿದೆ, ಹಾಂ, ಡೈಲಿ ಎದ್ದ ತಕ್ಷಣ ಪೌಟ್ ಅಂತಾರೆ. ಆಗಿಲ್ಲ ಅಂದರೆ ಹಿಂಗೆ ಮಾಡಿಕೊಂಡು ಹಿಂಗೆ ಹಿಡ್ಕೊಂಬಿಡಿ. ಸ್ಟಾರ್ಟ್ ಮಾಡೋಣ ಮತ್ತೆ. ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ಇಲ್ಲೇ ಜಾಸ್ತಿ ಫ್ಯಾಟ್ ಇರೋದು ನನಗೆ. ಎಷ್ಟು ಚೆನ್ನಾಗಿ ಎಫೆಕ್ಟ್ ಆಗ್ತಿದೆ ಅಲ್ಲ. ಅಮ್ಮ ವಿಡಿಯೋ ವಿಡಿಯೋ ಮಾಡ್ತಾ ಇದ್ದೀನಿ ಅಮ್ಮ. ಇಲ್ಲೂ ಫ್ಯಾಟ್ ಇದೆ. ಸಿ, ಇದು ಲಿಫ್ಟ್ ಆಗಬೇಕು, ಇದು ಅಷ್ಟೇ, ಇದು ಹೋಗಬೇಕು, ಇದು ಲಿಫ್ಟ್ ಆಗಬೇಕು. ಆಗ ನೀಟಾಗಿ ಹೀಗೆ ಸೊ ಸ್ವಲ್ಪ ಡ್ರೈ ಆಗಿತ್ತು ಫೇಸು. ಈಗ ಸ್ವಲ್ಪ ಕೋಕೋನಟ್ ಆಯಿಲ್ ಯೂಸ್ ಮಾಡಿ ಆಮೇಲೆ ಸ್ವಲ್ಪ ಲಿಫ್ಟ್ ಮಾಡೋಣ. ಇದು ತುಂಬ ಡ್ರೈ ಆಗಿದೆಯಲ್ಲ, ಸೊ ಹೀಗೆ ಲಿಫ್ಟ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಸ್ವಲ್ಪ ಕೋಕೋನಟ್ ಆಯಿಲ್ ಯೂಸ್ ಮಾಡೋಣ. ನಾನು ಈ ಪಾರ್ಟಿಗೆ ಮಾತ್ರ ಹಾಕ್ತಾ ಇದ್ದೀನಿ. ನಾನು ಚಿನ್ಗೆ ಲಿಫ್ಟರ್ ಯೂಸ್ ಮಾಡಲ್ಲ, ಯಾಕೆಂದರೆ ನಾನು ಚಿನ್ ಫಿಲ್ಲರ್ಸ್ ಹಾಕ್ಸಿರೋದ್ರಿಂದ ಪ್ರಾಬ್ಲಮ್ ಆಗಬಾರ್ದು ಅಂತ. ಕೋಕೋನಟ್ ಆಯಿಲ್ದು ಟಿಪ್ ಟಿಪ್ಸ್ ಏನಾದರೂ ಹೇಳಬೇಕು ಅಂದರೆ, ಚಳಿಗಾಲ ಇದೆ, ಸೊ ನೈಟ್ ಟೈಮು ಮಲ್ಗೋಕ್ಕೆ ಮುಂಚೆ ಕೋಕೋನಟ್ ಆಯಿಲ್ನ ನೀವು ಯೂಸ್ ಮಾಡಿಕೊಂಡು, ಅಂದರೆ ಫೇಸಿಗೆ ಸ್ವಲ್ಪ ಹಾಕೊಂಡು ಒಂದು ರೌಂಡ್ ಮಸಾಜ್ ಮಾಡ್ಕೊಂಡು ಮಲಗಿ ಬೆಳಿಗ್ಗೆ ಎದ್ದೇಳಿದ್ರೆ ಸ್ಕಿನ್ ಹಾಗೆ ಸಖತ್ತಾಗಿ ಕಾಣಿಸುತ್ತೆ. ಡ್ರೈ ಅನ್ಸಲ್ಲ ನಿಮಗೆ, ಮೇಯ್ನಾಗಿ ಡ್ರೈ ಅನ್ಸಲ್ಲ ಸ್ಕಿನ್ನು. ಮತ್ತು ಸ್ಕಿನ್ ಒಡ್ಕೊಳ್ಳೋದು ಚಳಿಗಾಲದಲ್ಲಿ ಅಂತ ಕೇಳಿರ್ತೀರ, ಅದು ನಿಮ್ಗೆ ಗೊತ್ತಿರುತ್ತೆ. ಸೊ ಅದು ಆಗಲ್ಲ, ಅದು ಅವಾಯ್ಡ್ ಆಗುತ್ತೆ.
ನಿಮ್ಗೆ ಏನಾದರೂ ಹೆಲ್ತ್ ಟಿಪ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೆನ್ಯೂನ್ ಆಗಿ ನನಗೆ ಗೊತ್ತಿರೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಖಂಡಿತ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಕೋಕೋನಟ್ ಆಯಿಲ್ದು ಟ್ರೈ ಮಾಡಿ ನೀವು. ಓಕೆ, ಆಯಿಲ್ ಹಾಕಿದ್ಮೇಲೆ ಫೇಸಲ್ಲಿ ಎಲ್ಲಿ ಬೇಕಾದರೂ ಹೀಗೆ ಮಾಡ್ಬೋದು ಆರಾಮ್ಸೆ. ಸಿ, ರೆಡ್ ಆಗುತ್ತೆ, ಏನು ಹೆದರ್ಕೋಬೇಡಿ, ಹೋಗುತ್ತೆ ಅದು. ಹಾಫ್ ಅನ್ ಅವರಲ್ಲೇ ಹೋಗ್ಬಿಡುತ್ತೆ. Because skin effect ಆಗಬೇಕಲ್ವಾ ನಿಮ್ಗೆ. ಏನು ಎಫೆಕ್ಟ್ ಆಗದೆ ನಿಮಗೆ ಫೇಸಲ್ಲಿ ಫ್ಯಾಟ್ ಹಾಗೆ ಹೋಗ್ಬಿಡ್ಬೇಕು ಅಂದರೆ ಅದು ಖಂಡಿತ ಸಾಧ್ಯ ಇಲ್ಲ, ಆಗದೆ ಇರೋ ಮಾತದು. ತುಂಬ ಇಷ್ಟ ನನಗೆ ಇದು, ಬಟ್ ಟೈಮ್ ಇರಲಿಲ್ಲ ಇಷ್ಟು ದಿನ. ಇವತ್ತು ಮಾಡ್ತಾ ಇದ್ದೀನಿ. ಏನು ಬೇಕು?
ಸ್ಪೆಕ್ಸ್.
ಅಲ್ಲಿದೆ ನೋಡಿ ಹಿಂದೆ ಆ ಕಡೆ. ಅಮ್ಮ, ಕಾಫಿ ಆಯ್ತಾ? ಇದನ್ನ ಡೈಲಿ ಮಾಡೋಕ್ಕಿಂತ ಒಂದಿನ ಬಿಟ್ಟು ಒಂದಿನ ಮಾಡಿದ್ರೆ ಒಳ್ಳೇದು. ಡೈಲಿ ಬೇಡ, ಏಕೆಂದರೆ ಒಂದಿನ ಆದಮೇಲೆ ಅದು ಎಫೆಕ್ಟ್ ಆಗಲಿ ಸ್ಕಿನ್ಗೆ, ಫೇಸ್ಗೆ ಎಫೆಕ್ಟ್ ಆಗಲಿ. ಆಮೇಲೆ ನೆಕ್ಸ್ಟ್ ಡೇ ಒನ್ ಡೇ ಬಿಟ್ಟು ಒನ್ ಡೇ. ಲೈಫಲ್ಲಿ ಯಾವತ್ತೂ ಡೆಡಿಕೇಶನ್ ಇರಬೇಕು. ಡೆಡಿಕೇಶನ್ ಇಲ್ಲ ಅಂದರೆ ಲೈಫ್ ಇಲ್ಲವೇ ಇಲ್ಲ, ಲೈಫ್ ಚೆನ್ನಾಗಿ ಕೂಡ ಇರೋದಿಲ್ಲ. ಏನಾದರೂ ಡೆಡಿಕೇಶನಿಂದ ಏನೇ ಮಾಡಿದ್ರೂ ಅದರಲ್ಲಿ ಒಂದು ಡೆಡಿಕೇಶನ್ ಅಂತ ಇರಬೇಕು. ಆವಾಗಲೇ ನೆಮ್ಮದಿಯ ನೆಮ್ಮದಿನೂ ಇರುತ್ತೆ, ಸಕ್ಸಸ್ ಕೂಡ ಸಿಗುತ್ತೆ, ಕೆಲಸಗಳು ಆಗುತ್ತೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಆಗಲೇ ಹೇಳಿದೆ, ಈ ಪಾರ್ಟ್ಗೆ ನಾನು ಯೂಸ್ ಮಾಡಲ್ಲ, ಫಿಲ್ಲರ್ಸ್ ಹಾಕ್ಸಿರೋದ್ರಿಂದ. Double chin area ಸ್ಕಿನ್ನನ್ನು ಹೇಗೆ ಲಾಕ್ ಮಾಡು ಮಾಡ್ಕೊಳ್ಳುತ್ತೆ ನೋಡಿ ಇದು. ಸುಮ್ಮನೆ ನಾನು ಹೀಗೆ ಹಿಂಗೆ ಇಟ್ಕೊಂಡು ಹೀಗೀಗೆ ಅಂತ ಇಲ್ಲ. ಹೇಗೆ ಇದು ಯೂಸ್ ಮಾಡೋದು ಅಂದರೆ, ಹೀಗಿಟ್ಟು ಹೀಗೆ ಪ್ರೆಸ್ ಮಾಡಬೇಕು, ಆಗ ಲಾಕ್ ಆಗುತ್ತೆ. ಸಿ, ಓಕೆ, ಆವಾಗ ನಾವು ಇದನ್ನ ಈ ಥರ ಲಿಫ್ಟ್ ಮೇಲ ಮೇಲೆ ಲಿಫ್ಟ್ ಮಾಡ್ಕೊಳ್ಳಿ. ಹೀಗೆ ಹೀಗೆ ಮೇಲೆ ಹೀಗೆ ಲಿಫ್ಟ್ ಮಾಡಬೇಕು. ಓಕೆ, ಲಿಫ್ಟ್ ಮಾಡುವಾಗ ಸಿ ಹೇಗೆ ಹೋಗುತ್ತೆ ಸ್ಕಿನ್ನು, ಹೀಗೆ ಈ ಥರ ಸಿ ಹಾಗೆ. ಫ್ರೀ ಟೈಮ್ ಫ್ರೀ ಟೈಮಲ್ಲಿ ಎಕ್ಸಸೈಸ್ ಮಾಡಿ, ಇಲ್ಲಾಂದರೆ ಯೋಗ ಮಾಡಿ, ಅಟ್ಲೀಸ್ಟ್ ಪ್ರಾಣಾಯಾಮ ಆದರೂ ಮಾಡಿ. ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಇಲ್ಲಿ ಇಡೋಣ, ಒಂದು ಒಂದು ನಿಮಿಷ ಇಡೋಣ. ಇದ್ರ ಮಧ್ಯೆ ಏನಾದರೂ ಒಂದು ಟಿಪ್ ಕೊಡೋಣ, ವ್ಯಾಸ್ಲಿನ್. ಸೊ ಹಾಗೆ ಹೇಳ್ದಂಗೆ ನೈಟ್ ಟೈಮು ಕೊಬ್ಬರಿ ಎಣ್ಣೆ ಹಾಕೊಳ್ಳಿ ಅಂತ ಹೇಳಿದೆ. ಎಷ್ಟು ಬೇಗ ಡ್ರೈ ಆಗುತ್ತೆ ನಂದು ನೈಟ್ ಟೈಮು. ಕೊಕೊನೆಟ್ ಆಯಿಲ್ ನನಗೆ ಯೂಸ್ ಮಾಡೋಕೆ ಇಷ್ಟ ಇಲ್ಲ, ಹೇರ್ ಗ್ರೋತ್ ಆಗ್ಬಿಡುತ್ತೆ ಅಂತ ಭಯ ಇದೆ. ಸೊ ನನಗೆ ಕೊಕೊನೆಟ್ ಆಯಿಲ್ ಯೂಸ್ ಮಾಡೋಕೆ ಇಷ್ಟ ಇಲ್ಲ ಅಂದವರು ವ್ಯಾಸ್ಲಿನ್ ಸಿಗುತ್ತೆ ಎಲ್ಲ ಸ್ಟೋರ್ಸಲ್ಲಿ. ವ್ಯಾಸ್ಲಿನ್ನ ನೀವು ಫೇಸ್ ಫುಲ್ ಅಪ್ಲೈ ಮಾಡಿ, ನೈಟ್ ಮಾರ್ನಿಂಗ್ ವಾಶ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಫೇಸು ಡ್ರೈ ಅನ್ಸಲ್ಲ, ಡ್ರೈ ಅನ್ಸೋದೇ ಇಲ್ಲ, ಮತ್ತೆ ಹೊಡ್ಕೊಳ್ಳಲ್ಲ, ಫೇಸ್ ಮುಖ ಹೊಡ್ಕೊಳ್ಳಲ್ಲ. ವ್ಯಾಸ್ಲಿನ್ ಎಲ್ಲ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದು. ಸಾಕಲ್ಲ, ಊದ್ಕೊಂಡಿಬಿಡ್ತು. ಸಖತ್ತಾಗಿ ಈ ಕಡೆ ಹಾಕೋಣ ಒಂದು ನಿಮಿಷ. ನೀವು ಇವಾಗಲಿಂದನೇ ಫೇಸ್ ಮತ್ತೆ ಬಾಡಿನ ಚೆನ್ನಾಗಿ ಇಟ್ಕೊಂಡ್ರೆ ನಿಮಗೆ ಏಜ್ ಆದ ಟೈಮಲ್ಲೂ ಕೂಡ, ನಿಮ್ಗೆ ಇಷ್ಟೇ ಏಜ್ ಆಗಿದೆ ಅಲ್ಲ, ಇವಾಗಿನ ಕಾಲದಲ್ಲಿ ಏಜ್ ಅನ್ನೋದು ಮ್ಯಾಟ್ರಿ ಅಲ್ಲ, because ಯಾರು ಹಾಗೆ ಕಾಣಿಸೋದಿಲ್ಲ, ಏಜ್ is just number ಅಷ್ಟೇ. ಸೊ ನೀವು ಇವಾಗಿಂದನೇ ಸ್ಟಾರ್ಟ್ ಮಾಡಿ. ಹೆಲ್ದಿ ಲೈಫ್ ಸ್ಟೈಲ್ನ ಫಾಲೋ ಮಾಡಿದ್ರೆ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಕಾನ್ಫಿಡೆನ್ಸ್ ಅದು. ಹೀಟ್ ಆದಾಗ ನನಗೆ ಪಿಂಪಲ್ಸ್ ಕಾಮನ್, ಏನು ಮಾಡೋಕ್ಕಾಗಲ್ಲ, ಹೀಟ್ ಬಾಡಿ ನನಗೆ. So double chin area ಮಮ್ಮಿ, ಎಷ್ಟು ಗಂಟೆಗೆ ಹೋಗೋದು ನೀವು? ಮಾ, ಎಷ್ಟು ಗಂಟೆಗೆ ಹೋಗೋದು? ಯಾರೋ ನಾ ಯಾರೋ ಕನಸಲ್ಲಿ ಹೃದಯ ಮೌನ ಆಗ ಮಾತು ಹೇಗೆ ಆಡಲಿ? ಸೋತೆ ಹೋದೆ, ಸೋತೆ ಹೋದೆ, ಟುನ್ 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 ಟುನ್. ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ ನೀ. ನಾ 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 ನಾ. ಭಾಷೆ ರಾಗದಡಿ ಕೊನೆ ಬೀದಿಯಲ್ಲಿ ನನಗೂ ಮನೆ ಒಳಗೆ ಬರಲು ಏಕೆ ಕಿಟಕಿಲೇ ಕಾದೆ. ಹಾಕೋಣ. ಲಾಸ್ಟ್ ಟೈಮ್ ಹೀಗೆ ಮಾಡಿದ್ದೆ, ಐದು ನಿಮಿಷ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಫುಲ್ ರೆಡ್ ಆಗಿ ಹೋಗಿ ಫುಲ್ ರೆಡ್ ಆಗಿಬಿಟ್ಟಿತ್ತು. ಸುಮಾರು ಜನ ಎಲ್ಲೋ ಬೈಟ ಅಂತ ಕೇಳ್ತಿದ್ರು. ಓಕೆ, ಇನ್ನೊಂದು ಫೈವ್ ಮಿನಿಟ್ಸ್ ಮಾಡಿ ಸ್ಟಾಪ್ ಮಾಡ್ತೀನಿ ವಿಡಿಯೋ. ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ, because ತುಂಬ ಜಾಸ್ತಿ ಆಗೋಯ್ತು ವಿಡಿಯೋ. ಓಕೆ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಫೇಸ್ ಲಿಫ್ಟರಿಂದ ಹೇಗೆ ಫೇಸ್ನ ಲಿಫ್ಟ್ ಮಾಡ್ಕೊಬೋದು, ಫೇಸ್ ಫ್ಯಾಟ್ನ ಹೇಗೆ ರೆಡ್ಯೂಸ್ ಮಾಡ್ಕೋಬೋದು ಅಂತ ನಾನು ನಿಮಗೆ ಲೈವ್ ಆಗಿ ತೋರಿಸಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಏನು ಭಯ ಇಲ್ಲದೆ ಇದನ್ನು ಟ್ರೈ ಮಾಡಬಹುದು. ಆನ್ಲೈನಲ್ಲಿ ಇದು ಸಿಗುತ್ತೆ. ನೀವು ಹಳೆ ವಿಡಿಯೋ ಚೆಕ್ ಮಾಡಿ, ಅಲ್ಲಿ ನಾನೆಲ್ಲ ಹಾಕಿದ್ದೀನಿ ಎಲ್ಲಿ ಸಿಗುತ್ತೆ ಹೇಗೆ ಅಂತ. ಅಮೆಜಾನ್ನಲ್ಲಿ ಸಿಗುತ್ತೆ, ನೀವು ಬುಕ್ ಮಾಡ್ಕೊಬೋದು ಆರಾಮ್ಸೆ.
ಅಂತ ಹೇಳ್ತಾ, ಆ, ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ನನ್ನ ಚಾನಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much ಎಲ್ಲರಿಗೆ. ಬಾಯ್ ಬಾಯ್.